ಎಲ್ಲಿಗೆ ಹೋಗ್ಯಾಳಮ್ಮ ಅವಳು? ಕಾಣಿಸ್ತಾ ಇಲ್ಲ. ಎತ್ಲಾಗ ಹೋಗ್ಯವಳೆ? ಅಲ್ಲೇ ಇಲ್ಲೂ ಅಲ್ಲೇ ಓಡಾಡಕ್ಕೆ ಹೋಗ್ಯವಳೆ. ಹ್ಞೂ, ಅಲ್ಲ ಇಲ್ಲೂ ಓಡಾಡ್ತಾಳೆ, ಅಲ್ಗೋ ಇಲ್ಗೋ ಅತ್ಲಾಗಿ ಇತ್ಲಾಗಿ ಓಡಾಡ್ತಾಳೆ ಅಲ್ಲೇ. ಹ್ಞೂ, ನಾ ಒಂದಿಟ್ಟು ಅಲ್ಲೇ ಲೂಚ್ ಕೊಟ್ಟವಲ್ಲ, ಚೆನ್ನಾಗಿರಮ್ಮ ನೀನು ಚೆನ್ನಾಗಿದ್ರೆ ಸಾಕು ಅಂತೇಳಿ ನಾ ಒಂದಿಟ್ಟು ಲೂಚ್ ಕೊಟ್ಟವಲ್ಲ, ಅದಕ್ಕೆ ಹಂಗೆ ಓಡಾಡ್ತಾಳೆ. ಓಡಾಡಲಿ, ನಂದು ಎರಡು ದಿನ ಓಡಾಡಲಿ. ಅವಳು ಬಂಡವಾಳ ಎಲ್ಲ ಬಯಲು ಮಾಡಿ ಅಂತಾಗೆ ಇಲ್ಲೋಡು ಇದು ಅದೇನಾಗ್ಬೇಕು ಅದಾಗವರೆಗೂ ನಾನು ಬಿಡೋದಿಲ್ಲ ಕಣ ಸ್ನೇಹ. ಹ್ಞೂ ಮತ್ತೆ ಹ್ಞೂ ಆದಷ್ಟು ಬೇಗನ ಇದೆಲ್ಲನ ಗೊತ್ತಾಗಬೇಕು. ಹ್ಞೂ ಗೊತ್ತಾದ್ರೇ ಮತ್ತೆ ಇವನಿಗೆ ಹ್ಞೂ ಇವನು ಹೇಳಿರ್ ಕೇಳಲ್ಲ. ಹ್ಞೂ ಆಮೇಲೆ ನೀನು ಹೇಳ್ದಂಗೆ ಕೇಳ್ತಾನೆ ಸುಮ್ಕಿರಮ್ಮ. ಹ್ಞೂ ಡೈವರ್ಸ್ ಕೊಡು ಅಂದ್ರೆ ಕೊಡಬೇಕು, ಹಂಗಾಗಬೇಕು. ನಾನೇ ಕೊಡ್ತೀನಿ ಕಣಮ್ಮ, ಇವಳಿಗೆ ಇವಳು ಸವಾಸನೇ ಬೇಡ, ನಾನು ಇನ್ನೊಂದು ಮದುವೆ ಆದರೂ ಆಗ್ತೀನಿ, ಇಲ್ಲಾಂದ್ರೆ ಮದುವೆ ಇಲ್ದಂಗೆ ಹಂಗೆ ಆದರೂ ಇರ್ತೀನಿ, ಡೈವರ್ಸ್ ಕೊಡ್ತೀನಿ ಅನ್ಬೇಕು. ಹ್ಞೂ ಅಲ್ಲೇವರೆಗೂ ಈ ಇವಳು ಸರಿ ಹೋಗಲ್ಲ. ಹ್ಞೂ ಇಲ್ಲಿ ಹೆಂಗೆ ಇದು ಮಾಡ್ತಾಳಂದರೆ ಅಷ್ಟು ಇದನ್ನು ಮಾಡ್ತಾಳೆ, ಎಷ್ಟು ನಾಟಕ ಆಡ್ತಾ ಇದ್ದಾಳೆ. ಹ್ಞೂ ಹಂಗೆ ಮನಸ್ಸಿನಾಗ ಇಷ್ಟೇ ಪ್ರೀತಿ ಐತೆ, ಅತ್ತೆ ಅಂದರೆ ಭಾಳ ಆಸೆ ಪಡ್ತಾಳೆ ಅನ್ಕೋಬೇಕು ಯಾರನ್ನ ಕಾಮ್ದಿಲ್ದವ್ರು. ಹ್ಞೂ ಎಷ್ಟು ಮನಸ್ಸನ್ನ ಕೇಳಿಕೊಂಡು ಎಷ್ಟು ಇದು ಮಾಡ್ತಾ ಇದ್ದಾಳೆ ನೋಡವಳು. ಒಂದು ಎರಡು ದಿನ ಸುಧಾರಿಸು. ಹ್ಞೂ ನನಗೆ ಇರೋದೇ ಅದು, ನನ್ನ ಉದ್ದೇಶನೇ ಅದು. ನನ್ನ ಮಗುಗೆ ಒಳ್ಳೆ ಹೆಣ್ಣು ತಂದು ಮದುವೆ ಮಾಡ್ಬೇಕು, ಇವಳಿಗೆ ಡೈವರ್ಸ್ ಕೊಡಿಸ್ಬೇಕು. ಅವನು ಅವತ್ತು ನನ್ನ ಡೈವರ್ಸ್ ಕೊಡು ಪಾಪ ಅಂತ ಅಂದೆ. ಅದಕ್ಕೆ ಇಲ್ಲ ಕಣಮ್ಮ, ಏನೋ ಗಂಡ ಹೆಂಡತಿ ಮಧ್ಯೆ ಜಗಳ ಬರ್ತವೆ ಅಂಥದ್ಕೆಲ್ಲ ಡೈವರ್ಸ್ ಕೊಡೋಕ್ಕಾಗುತ್ತೆ ನಮ್ಮ, ನಾನು ಕೊಡಲ್ಲ ಕಣಮ್ಮ. ಹ್ಞೂ ಬೇಕಾದರೆ ಹಿಂಗೆ ಜಗಳ ಆಡ್ಕೊಂಡು ದೂರ ಇರ್ತೀವಿ ಹೊರತುನು ಡೈವರ್ಸ್ ಮಾತ್ರ ಕೊಡಲ್ಲ ಅಂದ ಅವನು. ಹ್ಞೂ ಅದಕ್ಕೆ ನನಗಿರೋದೇ ಅದು, ನಾನು ಇರೋನೊಬ್ಬ ಮಗ ಅವನ್ನಂತೂ ಬಿಟ್ಕೊಡೋಕ್ಕಾಗಲ್ಲ. ಡೈವರ್ಸ್ ಕೊಡಿಸ್ಬಿಟ್ಟು ನನ್ನ ಒಳ್ಳೆ ಹೆಣ್ಣು ನನಗೆ ಸರಿಯಾಗಿರೋ ಅಂಥ ಸೊಸೆ ತರಬೇಕು. ಹ್ಞೂ ಈಗ ಇವಳು ಬದಲಾಗಲ್ಲ, ಇವಳು ಜೀವನ ಪರ್ಯಂತ ಇವಳು ಹಿಂಗೇನೆ. ಅದು ನನ್ನ ಉದ್ದೇಶನೇ ಅದು, ಡೈವರ್ಸ್ ಕೊಡಿಸ್ಬೇಕು, ಅವಳನ್ನ ಆಚೆಗೆ ಕಳಿಸ್ಬೇಕು ನಮ್ಮ ಮನೆ ಬಿಟ್ಟು. ನನಗೆ ಇಷ್ಟನೇ ಇಲ್ಲ. ಹ್ಞೂ ಇಂಥವಳು ನಮ್ಮ ಮನೆ ಸೊಸೆ ಆದರೂ ಒಂದೇ, ಆಗಲಿಲ್ಲ ಅಂದರೂ ಒಂದೇ. ಹ್ಞೂ ಏನೇ ಅಂದ್ರೂ ನನಗೆ ಅವಳನ್ನ ಕಂಡ್ರೆ ಆಗಲ್ಲ. ಹ್ಞೂ ಅವಳು ಎಷ್ಟು ಮನಸ್ನಾಗ ಹೆಂಗೆ ಇಕ್ಕೊಂಡವಳ, ನಾನು ಅಷ್ಟೇ ಇಕ್ಕೊಂಡಿದ್ದೀನಿ. ಹ್ಞೂ ನಾನು ಹಂಗೆ ಇಕ್ಕೊಂಡಿದ್ದೀನಿ ಮನಸ್ನಾಗ. ಹಂಗನಾಗ್ಲಿ ಯಾರ ತಗೋ ಏನೋ ಮಾತಾಡಕ್ಕೆ ಹೋಗ್ಬೇಡ. ಹ್ಞೂ ಜನ ಮೊದಲೇ ಸರಿ ಇಲ್ಲ. ಅಯ್ಯೋ ಯಾರ ತಗೋ ಮಾತಾಡಬೇಡ ಅಂತಂದರೆ ಅದು ಹೆಂಗೆ ಮಾತಾಡ್ದಂಗೆ ಇರೋಕ್ಕಾಗುತ್ತೆ? ನಾನು ಇನ್ನವರೆಗೂ ಯಾರ್ತು ಮಾತಾಡಕ್ಕೆ ಹೋಗಿಲ್ಲ, ಯಾರ ತಗೋ ಹೇಳಿಲ್ಲ. ಗೊತ್ತಾಗುತ್ತೆ ಒಂದಲ್ಲ ಒಂದಿನ. ಹ್ಞೂ ಗೊತ್ತಾಗಲಿ ಅಂತಲೇ ನಾನು ಸುಮ್ಕಿದ್ದೀನಿ. ಹ್ಞೂ ಅವಳೇನು ಡಾಕ್ಟ್ರ್ ತ ಮಾತಾಡಿರೋದು ಹಾಂ ಎಲ್ಲ ಐತಿ. ಹ್ಞೂ ಆ ನರ್ಸ ಹುಡುಗಿತಾಗೆ ಮಾತಾಡಾಳು. ನಾನು ನಾಟಕ ಆಡ್ತಾಯಿದ್ದೀನಿ, ನೀನು ಯಾರ ತಗೋ ಹೇಳ್ಬೇಡ, ನಿಂಗೆ ದುಡ್ಡು ಕೊಡ್ತೀನಿ, ಕಾಸು ಕೊಡ್ತೀನಿ, ಎಲ್ಲ ಹುಡುಗಿತ ಮಾತಾಡಿರೋದೆಲ್ಲ ಐತಿ. ಹ್ಞೂ ಹಂಗೆ ಇನ್ನೊಂದು ಅದು ಎಲ್ಲ ಸಿಗೇ ಬಿಡಬೇಕು. ಅದು ಅದು ಕೂಡ ನಾನು ಇವನ ಮುಂದೆ ಎಲ್ಲ ಹಾಕಿ ತೋರಿಸ್ಬೇಕು. ಅವನ ಅವ್ನು ಇವಳು ಸವಾಸನೆ ಬೇಡ ಕಣಮ್ಮ, ನಾನು ಡೈವರ್ಸ್ ಕೊಡ್ತೀನಿ ಅನ್ಬೇಕು. ಹ್ಞೂ ಅದಕ್ಕೆ ಮತ್ತೆ ಜೊತೆಗಿದ್ದರೆ ಬೇಗ ಇಂಥವೆಲ್ಲ ಮಾಡ್ಬೋದು. ಈಗ ನಾವು ಅವಳು ಬೇರೆ ಇದ್ದರೆ ಅಯ್ಯೋ ಅವಳು ಬೇರೆ ಇದ್ದಾಳೆ, ಬೇರೆ ಇದ್ದರೂ ಬಿಡಲ್ಲ ಇವರು. ಹ್ಞೂ ಹುಡುಗಿನ ಸೇರಲ್ಲ ಅಂತ ಜನ ಸುಮ್ಮನೆ ಇವಳು ಒಂದೊಂದು ಮಾತಾಡ್ತಾರೆ. ಅದಕ್ಕೇನೆ ಮನೆಗೆ ಕರ್ಕೊಂಬಂದೆ ಸರಿಯಾಗಿ ಮಾಡಿ ತೋರಿಸ್ಬೇಕು ಅವಳಿಗೆ. ಹ್ಞೂ ನನಗೆ ಅದೇ ಇದ್ದಿದ್ದು. ನಾನು ಇಲ್ಲಡು ಇವನಿಗೆ ಮದುವೆ ಮಾಡಬೇಕು, ಬೇರೆ ಹುಡುಗಿನ ನೋಡಿ ನಮ್ಮ ಮನೆಗೆ ಸರಿಯಾಗಿರೋಂಥ ಲಕ್ಷ್ಮಕ್ಕಯ್ಯ ಹೇಳೈತಿ, ಒಂದೊಳ್ಳೆ ಹುಡುಗಿ ಐತೆ ತಂದು ಮದುವೆ ಮಾಡುವಂತೆ. ಫಸ್ಟ್ ಇವಳನ್ನ ಹಸಿಗೆ ಕಳಿಸು, ಇವಳು ಇದ್ರಂತೂ ನಿಮ್ಮ ಮನೆ ಉದ್ಧಾರ ಆಗಲ್ಲ ನೋಡಿ. ಮನಸ್ಸಿನಾಗ ಈ ಪಾಟಿ ಕೇಳಿ ತುಂಬ್ಕೊಂಡಿದ್ದಾಳೆ ಅಂದಮೇಲೆ ಅವಳಿನ ಬದಲಾಗಲ್ಲ, ಅವಳು ಸಾಯೋವರೆಗೂ ಅಷ್ಟೇನೆ. ಅವಳ ಮ್ಯಾಲೆ ಮಾತ್ರ ಒಳ್ಳೆಯವಳಮ್ಮಂಗೆ ನಾಟಕ ಮಾಡ್ತಾಳೆ.
ಅದಕ್ಕೆ ಅವಳು ಸಾಯೋವರೆಗೂ ಬದಲಾಗಲ್ಲ. ಅದೇನು ಮಾಡ್ಬೇಕು ಅದನ್ನ ಮಾಡು ಕಲಮ್ಮ ನೀನು ಅಂತ ಹೇಳಿ ಪಾಪ ಲಸ್ಮಕ್ಕನ ಹೇಳೈತಿ. ಅದಕ್ಕೇನೆ ಹ್ಞೂ ಒಳ್ಳೆ ಹುಡುಗಿನ ನೋಡಿ ಮದುವೆ ಮಾಡಬೇಕು. ಇದನ್ನೇನಪ್ಪ ಅಲ್ಲೇ ಇವನು ಭೀಮ ಇರ್ಬೇಕೇನ ಕಣ, ಅಡುಗೆ ಮನೆಗೆ ಇಟ್ಕೊಂಡು ಊಟ ಮಾಡ್ತಿದ್ದ ಇರಬೇಕು. ಕಲಮ್ಮ ಕಲಮ್ಮ, ಏ ಕಲಮ್ಮ, ನಿನ್ನೆ ನೆನೆಸ್ಕೊಂತಿದ್ವಿ ಇಷ್ಟೊತ್ತಿನ ತಕನ. ಯಾರು ನೆನೆಸ್ಕೊಂತಿದ್ರಮ್ಮ ನನ್ನ? ಅದೇ ಇದೆಲ್ಲ ನಾನು ಬೇಗ ಆಗ್ಬೇಕು. ಲಸ್ಮಕ್ಕ ಹೆಂಗನ ಹೆಣ್ಣು ಹೆಣ್ಣು ಕೊಡಿಸ್ನಿ ಅಂತ ಹೇಳೈತೆ, ಒಳ್ಳೆ ಹುಡುಗಿ ಐತಂತೆ ಕೊಡಿಸ್ನಿ ಅಂತ ಹೇಳೈತೆ ಅಂತ ಅತ್ತ ಕೊಡ್ಸಿರೆ ನಾವು ಹೆಂಗ ಮದುವೆ ಮಾಡ್ಕೋಬೋದು. ಇವಳು ಫಸ್ಟ್ ಆಸೆಗೆ ಬಂದ್ಬೇಕು ಇವಳಿಗೆ. ನಮ್ಮಂಥವ್ರ ಮನೆಯೆಲ್ಲ ಸೆಟ್ಟಾಗಲ್ಲ, ಅಂತಾರ ಅಂತಾರ ಆಗಬೇಕು. ಹ್ಞೂ ಅವಳು ಹೆಂಗೆ ಆಡ್ತಾಳ ಆದ್ರೆ ಎರಡರಷ್ಟು ಆಗ ಅಂತಾರು ಮನೆ ಆಗ್ಬೇಕು. ನಮ್ಮಂಥವ್ರ ಮನೆಯಾಗೆಲ್ಲ ಇವಳು ಸೆಟ್ಟಾಗಲ್ಲ. ಏನೇ ಅಂದ್ರೆ ನಮ್ಮದೇ ಒಂಥರ, ಅವಳದೇ ಒಂಥರ. ಏ ಏನೇ ಅಂದ್ರೂ ನಮ್ಗೂ ಅವಳಿಗೂ ಆಗ ಬರಲ್ಲ. ಹ್ಞೂ ನಾವು ಹೆಂಗೆ ಸೆನಕ್ಕಿದ್ ನೋಡ ಅಲ್ಲಿ ಇವತ್ತು ಇಲ್ಲ ಮನೆಯಾಗೆ. ಹ್ಞೂ ಅಲ್ಲಿ ಇಲ್ಲಿ ಹೋಗ್ಯಾಳ, ನಾವು ಯಾವಾಗ ಸೆನಕ್ಕಿರಮ್ಮ ಅಂತ ಹೇಳಿ ಒಂದಿಟ್ಟು ಮ್ಯಾಲ ಮೇಲೆ ನೋಟಕ್ಕೆ ನಾವು ಮಾತಾಡಿವ ಅದಕ್ಕೆ. ಹ್ಞೂ ನಾನೀಗ ಒಂದೇ ಮನೆಗೆ ಇರ್ಬೇಕು, ಒಂದೇ ಮನೆಗಿದ್ರೆ ಇವೆಲ್ಲ ಬರೋದು. ಬೇರೆ ಬೇರೆ ಇದ್ರೆ ಅವಳು ಇಟ್ಕೊಂಡಿರ್ತಾಳೆ, ಇವ್ರ ಪಾಡಿ ಇವನ್ ಪಾಡಿ ಇವನು ಇಲ್ಲಿರ್ತಾನೆ ಮನೆಗೆ. ಹ್ಞೂ ಅದಕ್ಕೆ ನಾನು ಯಾಕೆ ಕರ್ಕೊಂಬಂದೆ ಅಂತಂಬೋದು ಎಲ್ಲರ ಬೈಕೆ ಮರು, ಇವ್ ಕಲಾಮ ಯಾಕೆ ಕರ್ಕೊಂಡು ಹೋದ್ಲು ಕರ್ಕೊಂಡು ಹೋದ್ಲು ಅಂತ. ಹ್ಞೂ ನಾನು ಕರ್ಕೊಂಬಂದಿರೋದು ಇದಕ್ಕೆ. ಹ್ಞೂ ಮತ್ತೆ ಇಲ್ಲ ಸರ್ ಬರಲ್ಲ ನಾನು ಅದಕ್ಕೆ ಅವಾಗ ನೋಡು ನಾನು ಬಿಡಲಿಲ್ಲ ಬಿಡು. ನಾನೆಲ್ಲನ ನಮ್ಮ ಹುಡುಗಗೆ ದಾರಿಗೆ ತಮ್ಮ ತಕ್ಕ ಬಿಡಲಿಲ್ಲ. ನಮ್ಮ ಹುಡುಗನ ಹಿಂಗೇನೆ ಆಗ್ಬಿಟ್ಟಿದ್ದ, ನನ್ನ ಮಾತೇ ಕೇಳ್ತಿರ್ಲಿಲ್ಲ ಕಣಮ್ಮ. ಹ್ಞೂ ನಾನು ಅವಾಗೆಲ್ಲನ ಬಿಡು ಅಂತ ಹೇಳಿ ಸುಮ್ಮನಾಗಿದ್ದೆ. ತಿರ್ಗಿ ಆವಾಗ ಅವನು ಹಿಂಗೆ ಮಾಡಕ್ಕೆ ನಿಂತ್ಕಂಡ ನಾನೇ ಎಲ್ಲ ಅವಳ ಬಂಡವಾಳ ಎಲ್ಲ ಬಯಲು ಮಾಡಿ ನಾವು ಹೇಳ್ದಂಗೆ ಕೇಳಂಗೆ ಇಕ್ಕೊಂಡು ಈಗ ಎಲ್ಲ ನಾನು ಹಂಗೇನೆ ಅವ್ರ ಮನೆಗೇನು ಓ ಹೋಗಿರ್ಲಿಲ್ಲ. ತಿರ್ಗಿ ಬಂದ್ಲು, ಬಂದು ಬಂದಾಳೆ ತಿರ್ಗಿ ಇನ್ನೊಂದು ಅವತಾರ ಆಡಿದ್ಲು. ಹ್ಞೂ ಅವಾಗ ಹಂಗೆ ಮತ್ತು ನಾನು ಅಯ್ಯೋ ನಾನು ಬೋಲ್ ಪಟ್ಟಿದ್ದೀನಿ ಇಂಥ ವಿಷಯದಾಗೆ ನಾನು ಬೋಲ್ ಪಟ್ಟು ಬಿದ್ದಿದ್ದೀನಿ. ನನ್ನ ಉದ್ದೇಶನೇ ಅದು, ಯಾರು ಎಷ್ಟು ನಾನು ಬೈಕೊಂಡ್ರು ಪರವಾಗಿಲ್ಲ, ಅವಳನ್ನಂತ ನನ್ನ ಸೊಸೆ ಅಂತ ನಾನು ಒಪ್ಕೊಂಬಲ್ಲ. ಅವನು ಅವಳನ್ನ ದೂರ ಮಾಡ್ಬೇಕು. ನಾನು ಡೈವರ್ಸ್ ಕೊಡ್ಸಿ ನನ್ನ ಮಗು ಒಳ್ಳೆ ಸೊಸೆ ತರ್ಬೇಕು. ನಾನು ಒಳ್ಳೆ ಮಕ್ ಮಗುಗೆ ನನ್ನ ಮಗ ಎಷ್ಟು ಒಳ್ಳೆ ಹ್ಞೂ ಅಂತ ನನ್ನ ಜೀವನ ಹಾಳು ಮಾಡಿಬಿಟ್ಲು ಇವತ್ತು. ನನ್ನ ಮಗ ಬೋಲ್ ಒಳ್ಳೆನೆ ಅಂತ ಆಸೆನಕ್ಕೆ ನಾವು ಹೇಳಿರೋ ಮಾತಾ ಮೀರ್ತಿರ್ಲಿಲ್ಲ ಅಂತ ಒಳ್ಳೆ ಮಗ ನನ್ನ ಮಗ. ಹ್ಞೂ ಇಲ್ಲದೆಲ್ಲ ತಂದಿಕ್ಬಿಟ್ಟು ದೂರ ಮಾಡಿದ್ಲಲ್ಲ. ಹ್ಞೂ ನಾನು ಇವಾಗ ಅವಳನ್ನ ಹಂಗೆ ಮಾಡಬೇಕು, ಅವಳನ್ನ ಹಂಗೆ ಮಾಡಿ ನಾವು ಬೇರೆ ಮದುವೆ ಮಾಡ್ಬೇಕು. ನನಗೆ ಅವಳು ಏನೇ ಅಂದ್ರೂ ಸರ್ ಬರಲ್ಲ, ಇಷ್ಟ ಆಗಲ್ಲ, ನನ್ನ ಮನಸ್ಸೇ ಒಪ್ಪಲ್ಲ. ಹ್ಞೂ ನನಗೆ ಅವಳನ್ನ ಕಂಡ್ರೆ ಆಗಲ್ಲ. ನಾನಂತೂ ನಿಜವಾಗ್ಲೂ ನೋಡು ನನಗೆ ಎಂತ ಮಾತಾಡೋಣಪ್ಪ ಅಂಬ ಸಿಟ್ಟು ಬತ್ತೈತಿ. ನೀ ನೋಡೋಣ ಅಲ್ಲೆಲ್ಲ ಹೋದ್ಲು, ಎಲ್ಲಿಗೆ ಹೋದ್ಲು ಅಂತ ನೋಡೋಣ ನಡಿ. ಯಾಕ ಬಾ ನೋಡೋಣ. ಅದೇ ಇಲ್ಲೂ ಸುತ್ತರಿಯೋದು ಜಾಸ್ತಿ ಅವಳು. ಹ್ಞೂ ಅಲ್ಲೋ ಎಲ್ಲೋ ಹೋಗ್ತಿರ್ತಾಳೆ ಹಂಗೆ. ಅಯ್ಯ ನಾನಿರೋದಕ್ಕೆ ಎಷ್ಟು ಹೊಟ್ಟೆ ಉರ್ಕೊಂತಾಳೆ, ಎಷ್ಟು ಮನಸ್ಸನ್ನ ಬೈಕೊಂತಾಳೆ. ಮುಂದೆ ಮಾತ್ರ ಸ್ನೇಹಕ್ಕ ಬಾ ಊಟ ಮಾಡು ಅಂತಾಳೆ. ಏನು ಕೊಡ್ಬೇಕಾದ್ರೆ ಮಾತ್ರ ಕೊಡ್ರಿ ಅಂತ ಹೇಳಿ ಬಂದು ಮಾಡ್ಕೊಂಡು ಹಿಂಗೆ ಮಾಡೋದು. ಅವತ್ತು ಮದುವೆ ಮಾಡೋದಕ್ಕೆ ಬೇಕಾದ್ರೆ ಜ್ಞಾನ ಇರಲಿಲ್ವೇ? ಅವತ್ತು ಮದುವೆ ಮದುವೆ ಮಾಡ್ಕೋಬೇಕಾದ್ರೆ ಏನು ಮಾಡ್ತಿದ್ದೆ? ಇವನ್ನೆಲ್ಲ ಯೋಚನೆ ಮಾಡಬೇಕಾಗಿತ್ತು ನೀನು. ಹಾಂ ಅವತ್ತು ಸೊಸೆ ಅಂತ ಹೇಳಿ ಕರ್ಕೊಂಬಂದಲ್ಲ, ಇವತ್ತು ಹೆಂಗೆ ನೀನು ಮನೆ ಒಳಗೆ ಬಿಡಿಸ್ಕೊಂಬಲ್ಲ ಅಂತ ಹೇಳಿ ನನ್ನ ಮಗಳನ್ನ ನನ್ನ ಮನೆಗೆ ಕಳಿಸಿದ್ಯಾ? ಕರ್ಕೊಂಡು ಹೋಗ್ಬಾ, ಕರ್ಕೊಂಡು ಹೋಗ್ಬಾ ನೀನು.
ಇಲ್ಲ ನೋಡ್ರೈತಾ, ನಿನ್ನ ಮಗಳು ನಮ್ಮ ಮನೆ ಸೊಸೆಯಾಗಿ ಬಂದಿರೋದಕ್ಕೆ ಏನು ಮಾಡಿದಾಳೆ ಅಂತೇಳಿ ಫಸ್ಟ್ ನಿನ್ನ ಮಗಳನ್ನ ಕೇಳು.
ಸುಮ್ಮನೆ ನಂತಾಗೆ ಮಾತಾಡ್ಬೇಡ, ಸರಿನಾ? ಮನೆಯಾಗ ಈ ಮನೆ ಸೊಸೆಯಾಗಿ ಬಂದವಳೆ ಅಂತ ಹೇಳಿ ಒಂದು ಕಸ ಹೊಡೆದಿದ್ದಾಳ, ಒಂದು ಪಾತ್ರೆ ತೊಳೆದಿದ್ದಾಳ, ಒಂದು ಬಟ್ಟೆ ಒಗ್ದಾಳ, ಬೇಡ ಎರಡರಕ್ಕೆ ಒಂದು ಬದುಕಾದ್ರೂ ಮಾಡಿದಾಳ? ಹಾಂ, ಎರಡರಾಗ ಒಂದು ಬದುಕಾದ್ರೂ ಮಾಡಿದಾಳ? ಏನೂ ಇಲ್ಲ. ಈಗ ಒಂದು ಬದುಕು ಬರಲ್ವ, ಇನ್ನೊಂದು ಬದುಕಾದರೂ ಮಾಡ್ತೀನಿ ಅಂತ ಹೇಳಿ ಮಾಡಿದಾಳ? ಇಲ್ಲ. ಹ್ಞೂ, ಯಾವ ಬದುಕು ಮಾಡಿಲ್ಲ ಅಂತಾರನ ನಮ್ಮ ಮನೆ ಸೊಸೆಯಾಗಿ ಇಕ್ಕೆಮದು ಒಂದೇ, ಇಲ್ದಿದ್ರು ಒಂದೇ. ಅದಕ್ಕೆ ನಿಮ್ಮ ಪಾಡಿಗೆ ನೀವು ಎಲ್ಗಾನ ಹೋಗ್ರಪ್ಪ, ನಮ್ಮ ಮನೆಯಾಗೀಗ ನಾವು ಹೇಳಿರೋ ಕೆಲಸ ಮಾಡಬೇಕು. ನಮ್ದು ಹಂಗಲ್ಲ. ಹ್ಞೂ, ನಮ್ಮದು ಒಬ್ರು ಹೇಳ್ದಂಗೆ ಕೇಳೋ ಅಂಥದ್ದಲ್ಲ. ನಮ್ಮ ಮನೆಗೆ ಏನೈತೆ ಅದನ್ನು, ನಮ್ಮ ಮನೆಯಾಗ ಏನು ಕೆಲಸಗಳಿದ್ದಾವೆ ಅವ್ನು ಮಾಡಬೇಕು. ಇವತ್ತು ನಮ್ಮ ಪುಣ್ಯ ಯಾರನ್ನೂ ಏನೂ ಅಂದಿಲ್ಲ, ಒಂದು ಮಾತು ಅಂದಿಲ್ಲ, ಏನಿಲ್ಲ. ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಮನೆಗಳದ್ದು ಕೆಲಸ ಮಾಡ್ಕೊಂಡು ಎಲ್ಲಾರನ್ನೂ ನೋಡ್ಕೊಂಡು ಎಲ್ಲರ ಬಟ್ಟೆ ಒಕ್ಕೊಂಡು ಒಂದು ಎ ಒಂದು ಮೂರು ನಾಲ್ಕು ತಿಂಗಳಾಗಿಲ್ಲ ಬಂದು ನಿನ್ನ ಮಗಳು, ಅಯ್ಯೋ ನಾನು ಎಲ್ಲರೂ ಬಟ್ಟೆ ಒಗಿಬೇಕು, ಅಯ್ಯೋ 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 ಒಗ್ಯೋಕ್ಕಾಗಲ್ಲ ನನ್ನ ಕೈಲಿ, ನನಗೆ ಇದನ್ನು ಮಾಡೋಕ್ಕಾಗಲ್ಲ, ಅಯ್ಯೋ ಅಯ್ಯೋ ಎಷ್ಟು ಕೇಳಿ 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 ಸಾಕಾಯ್ತು. ನಾನು ಇವನ್ನೆಲ್ಲ ಕೇಳಿಸ್ಕೊಂಡಿದ್ದೀನಿ, ನನಗೆ ಗೊತ್ತಿಲ್ಲ ಅಂದ್ಕೊಂಡವ್ರೆ. ನಾನೆಲ್ಲ ಕೇಳಿಸ್ಕೊಂಡು ಸುಮ್ಮನಿದ್ದೀನಿ ಬಿಡು, ಮಾತಾಡಬಾರ್ದು ಮಾತಾಡಬಾರ್ದು, ಇವತ್ತು ಅರ್ಥ ಮಾಡ್ಕೊಂತಾರೆ ನಾಳೆಗೆ ಅರ್ಥ ಮಾಡ್ಕೊಂತಾರೆ ಅಂತ ಸುಮ್ಮನಿದ್ದೀನಿ. ನಿನ್ನ ಮಗಳು ಏನು ಕೆಲಸ ಮಾಡ್ಯಾಳ ನನ್ನ ಮನೆಗೆ ಸೊಸೆಯಾಗಿ ಬಂದಾಗಿಂದಾನು ಅಂತ ಹೇಳಿ ಕೇಳು. ಹ್ಞೂ, ಎಲ್ಲನ ಹಿಂಗಿದ್ರೆ ಯಾರನ್ನ ಏನು ಅಂತಾರೆ, ಅವ್ರ ಅಮ್ಮಯ್ಯ ಎಂಥ ಬುದ್ಧಿ ಕಲಿಸಿದ್ಳಪ್ಪ ಮಗಳಿಗೆ ಅಂತಾರೆ ಹೊರ್ತನು ಅವಳನ್ನ ಯಾರು ಅಂಬಲ್ಲ, ನಿನ್ನೆ ಅಂಬೋದು. ಫಸ್ಟು ಮಗಳಿಗೆ ಒಳ್ಳೆ ಬುದ್ಧಿ ಕಲಿಸು, ಕೆಲಸ ಮಾಡ್ಕೊಂಡು ಎಲ್ಲರನ್ನ ಅತ್ತೆ ಮಾವನ್ನೆಲ್ಲ ನೋಡ್ಕೊಂಡು ಅನುಸರಿಸ್ಕೊಂಡು ಜೊತೆಗಿದ್ಮೇಲೆ ಮಾಡ್ಬೇಕು ಕಣಮ್ಮ ಅಂತ ಹೇಳಿ ಹೇಳ್ಬೇಕು. ಹ್ಞೂ, ಮಾಡಬೇಕು, ಜೊತೆಗಿದ್ಮೇಲೆ ಎಲ್ಲ ಕೆಲಸ ಮಾಡಿದ್ರೇ ಮತ್ತೆ. ನಾನಿನ್ನು ಸದ್ಯಕ್ಕೆ ನಾನು ನಾನು ಇರೋವರೆಗೂ ನಾನು ಯಾರಿಗೂ ಭಾಗ ಕೊಡಲ್ಲ ಅಂತಲೇ ನಾನು ಹೇಳಿರೋದು.
ಬತ್ತೈತಪ್ಪ, ಏನು ಮಾಡೋಕ್ಕಾಗುತ್ತೆ, ಒಂದು ಬರುತ್ತೆ ಒಂದು ಹೋಗುತ್ತೆ. ಹಾಂ, ಕರ್ಕೊಂಬರ್ಬಾ ಬಂದು. ಹ್ಞೂ, ನಮ್ಮ ಮನೆಯಾಗೆ ಇಕ್ಕೆಮಕ್ಕಾಗಲ್ಲಪ್ಪ. ಹ್ಞೂ, ನಾವು ವ್ಯವಸ್ಥೆ ಸಂತೆ ಇಕ್ಕೆಮ್ಮ, ನಮಗೂ ಮರ್ಯಾದೆ ಇರಲ್ಲ. ಹೆಣ್ಮಕ್ಳು ಎಲ್ಲಿರ್ಬೇಕು ಅಲ್ಲಿರ್ಬೇಕು. ಅದಕ್ಕೇನೆ ಕರ್ಕೊಂಬರ್ಬ. ನಮ್ಮದು ಮೊದಲು ನಂಗೆ ನಡೆಯಲ್ಲ ಏನಿಲ್ಲ, ನಾವು ಯಾತಪ್ಪ ಬಿಡಪ್ಪ ಮಾರ್ ಮಾಡ್ಕೊಡ್ತೀವಿ ಏನೋ ಒಂದು ಚೆನ್ನಾಗಿರ್ಲಿ ಎಂಬಕ್ಕೆ ನಮ್ಮದು ನಡೆಯಲ್ಲ. ಕರ್ಕೊಂಬಂದು ಅದೇನು ಮಾಡ್ಬೇಕು ಅದನ್ನ ಮಾಡಪ್ಪ ನೀನು, ಸುಮ್ಮನೆ ಅಷ್ಟೇನೆ. ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ನಾನು ಹೇಳ್ದಂಗೆ ಕೇಳು ಅಷ್ಟೇನೆ.
ನಾವು ಯಾರು ತಲೆ ಕೆಡಿಸ್ಕೊಂಬಲ್ಲ, ತಲೆ ಕೆಡಿಸ್ಕೊಂಬಂಗಿದ್ರೆ ಅದ್ರ ಕತೆನೇ ಬೇರೆ. ನಾವು ಯಾರು ತಲೆ ಕೆಡಿಸ್ಕೊಂಬಲ್ಲ, ನಾವಾಯ್ತು ನಮ್ಮ ಕೆಲಸ ಆಯ್ತು ಅಷ್ಟೇ ರೀತ. ನಾವು ಯಾರ ಬಗ್ಗೆನೇನು ತಲೆ ಕೆಡಿಸ್ಕೊಂಬಲ್ಲ ಅಷ್ಟೇ. ನಾನು ಹೇಳಿದ್ಮೇಲೆ ಅಷ್ಟೇ. ಈಗ ನಾನೇನು ಇವತ್ತು ಹೇಳ್ತೀನಿ ಅಂದ್ರೆ ಮನೆಗಳದ್ದೆಲ್ಲ ಕೆಲಸ ಮಾಡ್ಬೇಕು, ನನಗೆ ಎಲ್ಲ ಕೆಲಸ ಮಾಡ್ಕೊಂಡು ಇರ್ಬೇಕು ಅಷ್ಟೇ. ಪ್ರತಿಯೊಂದು ಮಾಡ್ಬೇಕು ಅನುಸರಿಸ್ಕೊಂಡು ಎಲ್ಲರೂ ಸಮನಾಗಿ ಕೆಲಸ ಮಾಡ್ಬೇಕು. ನನಗೆ ಏನು ಮಾಡ್ಬೇಕಂತ ನನಗೆ ಚೆನ್ನಾಗಿ ಗೊತ್ತೈತೆ, ನೀನು ಹೇಳ್ದಂಗೆ ಕೇಳ್ಬೇಕಂಬುದೇನಿಲ್ಲ. ಏನು ಮಾಡ್ಬೇಕು ಅದನ್ನ ಮಾಡಿ ತೋರಿಸ್ತೀನಿ.
ಇವಳದೊಂದು ಸಮಸ್ಯೆ ಆಗೈತೆ ನಮಗೆ. ಇವ್ರು ಕರ್ಕೊಂಬರ್ರಿ ಅಂತಂದರೆ ಇವ್ನು ನೋಡಿ ನಮ್ಮ ಶಣ ಹೆಂಗೆ ಮಾತಾಡ್ತಾನೆ, ಏನು ಮಾಡೋದ ಏನೋ ಹೋಗತ್ಲಾಗೆ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.